Hi friends, welcome to our Bhavya jagathu YouTube channel. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಇವತ್ತು ನಮ್ಮ ಮನೇಲಿ ನಡೀತಿರೋ ಸ್ಪೆಷಲ್ ಏನಂದರೆ, ನಮ್ಮಮ್ಮ ಇವತ್ತು ಅಕ್ಷಯ ತೃತೀಯ ಪೂಜೆ ಮಾಡ್ತಿದ್ದಾರೆ. ಪೂಜೆ ಅಂದರೆ ನಿಮಗೆಲ್ಲ ಗೊತ್ತಿರೋದೇ ಅಲ್ವಾ? ತೊಳೆಯೋದು, ಗೂಡ್ಸೋದು, ಸಾರಿಸೋದು ಇದ್ದೇ ಇರುತ್ತೆ ಫ್ರೆಂಡ್ಸ್. ಈ ಪೂಜೆಗೋಸ್ಕರ ನಮ್ಮಮ್ಮ ಬೆಳಿಗ್ಗೆಯಿಂದ ಯಾವ್ಯಾವ ಥರ ತಯಾರಿ ಮಾಡಿದ್ದಾರೆ ನೋಡ್ಕೊಂಬರೋಣ ಬನ್ನಿ. ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಒಂದು ಹಿತ್ತಾಳೆ ತಟ್ಟೆಗೆ ಅರಿಶಿಣ, ಕುಂಕುಮ ಮತ್ತು ಅಕ್ಷತೆ ಹಾಕಿ, ನಂತರ ಕಳಸಕ್ಕೆ ಕಲಸಿದ ಅರಿಶಿಣದ ಬೊಟ್ಟಿಟ್ಟು ಮಧ್ಯದಲ್ಲಿ ಕುಂಕುಮ ಹಚ್ಚಿ, ನಂತರ ಕಳಸದ ಒಳಗಡೆ ಅರಿಶಿಣ, ಕುಂಕುಮ, ಜಾವತ್ ಪೌಡರ್ ಹಾಗೂ ಯಾವುದಾದರೂ ಒಂದು ನಾಣ್ಯ ಇಟ್ಟು ಕಳಸದ ತುಂಬ ನೀರು ತುಂಬಿಸಿ ಇಡಬೇಕು. ಹಾಗೂ ಕಳಸಕ್ಕೆ ಅರಿಶಿಣದ ಕೊನೆ ಕಟ್ಟಿರುವ ದಾರವನ್ನು ಕಟ್ಟಿ, ನಂತರ ತಯಾರಿಸಿದ ತಟ್ಟೆಗೆ ಅಕ್ಕಿ, ಕುಂಕುಮ, ಅರಿಶಿಣ ಹಾಕಿ ಅದರ ಮೇಲೆ ಕಳಸವನ್ನು ಇಡಬೇಕು.
नमस्तेऽस्तु महामाये श्रीपीठे सुरपूजिते शङ्खचक्र गदाहस्ते महालक्ष्मि।
ಕಳಸದ ಮೇಲೆ ಕಲಸಿದ ಅರಿಶಿಣದಿಂದ ಓಂ ಹಾಗೂ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು, ನಂತರ ಕಾಯಿಯನ್ನು ಅಲಂಕರಿಸಿ, ಕಳಸದ ಮೇಲೆ 5 ವೀಳ್ಯದೆಲೆಯನ್ನು ಇಡಬೇಕು. ಅದಾದ ನಂತರ ಕಾಯಿಯನ್ನು ವೀಳ್ಯದೆಲೆಯ ಮೇಲೆ ಕುಂದರಿಸಿ, ಕಳಸದ ಮೇಲೆ ಲಕ್ಷ್ಮೀ ದೇವಿಗೆ ಪ್ರಿಯವಾದ ಹಸಿರು ಬಳೆಯನ್ನು ಇಡಬೇಕು. ಇಟ್ಟು ಅರಿಶಿಣ ಕುಂಕುಮ ಹಚ್ಚಿ ಯಾವುದಾದರೂ ಹೂವಿನಿಂದ ಕಳಸವನ್ನು ಅಲಂಕರಿಸಬಹುದು.
गदाहस्ते महालक्ष्मि नमोऽस्तु ते। नमस्ते गरुडारूढे कोलासुरभयङ्करी सर्वपाप हरे देवी महालक्ष्मि नमोऽस्तु ते। महादेव्यै च विद्महे।
ಮನೆಯಲ್ಲಿರುವ ದೇವರ ಫೋಟೋಗಳಿಗೆ ಹಾಗೂ ವಿಗ್ರಹಗಳನ್ನು ಸಹ ಅಮ್ಮನವರಿಗೆ ಪ್ರಿಯವಾದ ಕಮಲ ಇದ್ದರೆ ಇಡಬಹುದು, ಸಿಗದಿದ್ದರೆ ಪರವಾಗಿಲ್ಲ, ಯಾವ ಹೂವು ಬೇಕಾದರೂ ಇಡಬಹುದು.
ತುಪ್ಪದ ದೀಪದ ತಯಾರಿ ನಡೀತಿದೆ ನೋಡಿ ಫ್ರೆಂಡ್ಸ್. ಹಾಗೂ ದೀಪವನ್ನು ಅಲಂಕರಿಸುತ್ತಿದ್ದಾರೆ.
नमस्तेऽस्तु महामाये श्रीपीठे सुरपूजिते शङ्खचक्र गदाहस्ते महालक्ष्मि नमोऽस्तु ते। नमस्ते गरुडारूढे कोलासुरभयङ्करी सर्वपाप हरे देवी महालक्ष्मि नमोऽस्तु ते। महादेव्यै च विद्महे विष्णुपत्नी च धीमहि तन्नो लक्ष्मि प्रचोदयात्।
ಇವಾಗ ಇಡ್ತಿರೋ ವಸ್ತುವಿನ ಮಾಹಿತಿನ ಆಮೇಲೆ ಹೇಳ್ತೀನಿ ಫ್ರೆಂಡ್ಸ್ ನಿಮಗೆ. ಈ ಪೂಜೆ ವರ್ಷಕ್ಕೊಮ್ಮೆ ಬದಲಾಯಿಸುವ ಪೂಜೆ ಫ್ರೆಂಡ್ಸ್. ಪ್ರತಿ ವರ್ಷ ಅಕ್ಷಯ ತೃತೀಯ ದಿನದಂದು ಮಾತ್ರ ಈ ಹಳೇ ವಸ್ತುಗಳನ್ನು ನದಿಗೆ ಬಿಡುತ್ತಾರೆ, ಹೊಸ ವಸ್ತುಗಳನ್ನು ತಂದು ಪೂಜಿಸುತ್ತಾರೆ ಫ್ರೆಂಡ್ಸ್. ಈಗ ನಾನು ಇದರಲ್ಲಿರೋ ವಸ್ತುಗಳ ಬಗ್ಗೆ ಮಾಹಿತಿ ತಿಳಿಸೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಏನಂದರೆ ನೀವು ನೋಡ್ತಾ ಇರ್ಬೋದು, ಇದರಲ್ಲಿರೋದು ಕಮಲದ ಬೀಜದ ಹಾರ. ನಾವು ಗೊರವನಹಳ್ಳಿಯಿಂದ ಲಕ್ಷ್ಮೀದೇವಿ ಕಪ್ಪು ಮತ್ತು ಹಸಿರು ಬಳೆ ತಂದಿದ್ವಿ. ಆದರೆ ನೀವೆಲ್ಲಾದರೂ ಸಿಕ್ಕರೆ ಇಡ್ಬೋದು. ಸುತ್ತಲೂ 5 ದುಂಡು ಅಡಿಕೆಗಳನ್ನು ಇಡಬೇಕು. 5 ಗೋಮತಿ ಚಕ್ರ, 5 ಬಿಳಿ ಹಳದಿ ಮಿಶ್ರಿತ ಕವಡೆ, ಯಾವುದಾದರೂ ಒಂದು ನಾಣ್ಯ, ಅರಿಶಿಣದ ಕೊನೆ ಹಾಗೂ ಲವಂಗ, ಅಕ್ಷತೆಯನ್ನು ಹಾಕಿ ಶ್ರೀಫಲ ಹಾಗೂ ಹೂಗಳಿಂದ ಅಲಂಕರಿಸಿ. ಕೊನೆಗೂ ಲಕ್ಷ್ಮೀ ಪೂಜೆಯನ್ನು ಮುಗಿಸ್ಬಿಟ್ಟು ಈಗ ಅಕ್ಷಯ ಪಾತ್ರೆ ಪೂಜೆಗೆ ಬರ್ತಾ ಇದ್ದೀವಿ. ನಿನ್ನೆ ಸಂಜೆನೆ ಮಡಕೆನ ಎಲ್ಲ ತಂದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ರು ಫ್ರೆಂಡ್ಸ್. ಇವತ್ತು ಅದಕ್ಕೆ ಅರಿಶಿನ ಹಚ್ತಿದ್ದಾರೆ ಫ್ರೆಂಡ್ಸ್. ಹಾಗೂ ಬೀಜಾಕ್ಷರಿ ಮಂತ್ರ ಶ್ರೀ ಅಂತ ಬರೆದ್ಬಿಟ್ಟು.
ಅಂತೂ ಮಡಕೆಗಳು ರೆಡಿ ಆಗ್ಬಿಟ್ವು ಫ್ರೆಂಡ್ಸ್. ಆ ಮಡಕೆಗಳನ್ನು ಇಡೋದಕ್ಕೋಸ್ಕರ ಅಷ್ಟದಳ ಪದ್ಮ ರಂಗೋಲಿ ಬಿಡಿಸ್ಬಿಟ್ಟು ತಯಾರಿ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಆ ರಂಗೋಲಿ ಮೇಲೆ ಅರಿಶಿಣ, ಕುಂಕುಮ, ಮಡಕೆಯನ್ನು ಇಟ್ಟು ಅಕ್ಷಯ ಪಾತ್ರೆಯನ್ನಾಗಿ ತಯಾರಿಸ್ತಾ ಇದ್ದಾರೆ. ಹೇಗೆ ಅಂತ ನಾನು ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೆ ಉಪಯೋಗಿಸಿರೋ ಸಾಮಗ್ರಿಗಳ ಬಗ್ಗೆ ಹೇಳ್ತೀನಿ ಫ್ರೆಂಡ್ಸ್, ಕೇಳಿಸ್ಕೊಳ್ಳಿ. ಹೊಸ ಕಲ್ಲುಪ್ಪು, ಕೆಂಪು ವಸ್ತ್ರ, ಅರಿಶಿಣ, ಕುಂಕುಮ, ಹಸಿರು ಬಳೆ, ನವರತ್ನ, ಗೋಮತಿ ಚಕ್ರ, ಅಡಕೆ, ಕಮಲದ ಬೀಜ, ಕವಡೆ, ಅರಿಶಿಣದ ಕೊನೆ, ಏಕಾಕ್ಷಿ ತೆಂಗಿನಕಾಯಿ, ಶ್ರೀಫಲ, ಮೋತಿ ಶಂಕು, ಕೆಂಪು ಗುಲಗಂಜಿ, ಬೆಳ್ಳಿ ಮತ್ತು ಚಿನ್ನದ ನಾಣ್ಯ, ಕೊನೆಗೆ ಬಲಮುರಿ, ಎಡಮುರಿ, ಬಿಳಿ ಗುಲಗಂಜಿ, ಕೊನೆಗೆ ಲಾವಂಚದ ಬೇರು. ಕುಬೇರ ಯಂತ್ರಕ್ಕೆ ನಾಣ್ಯವನ್ನು ಇಟ್ಟು ಪೂಜೆ ಮಾಡಿ.
श्रीलक्ष्मी श्रीमहालक्ष्मी क्षीरसागरकन्यका उत्तिष्ठ हरिसम्प्रीते भक्तानां भाग्यदायिनी।
ಈಗ ಅಮ್ಮ ಮಾಡಿರೋ ಅಕ್ಷಯ ಪಾತ್ರೆ ಪೂಜೆ ಇದೆಯಲ್ಲ ಫ್ರೆಂಡ್ಸ್, ಈ ಪಾತ್ರೆಗಳನ್ನ ಒಂದು ವರ್ಷ ಎತ್ತಿಡಬೇಕು ಫ್ರೆಂಡ್ಸ್. ಒಂದು ವರ್ಷ ಎತ್ತಿಡೋದಲ್ಲದೆ ಪ್ರತಿ ಶುಕ್ರವಾರ, ಮಂಗಳವಾರ ಇದಕ್ಕೆ ಪೂಜೆ ಮಾಡಬೇಕು ಫ್ರೆಂಡ್. ಒಂದು ದೇವ್ರ ಮನೇಲಿ ಇಡಬೇಕು, ಇನ್ನೊಂದು ಬೀರುನಲ್ಲಿ ಇಟ್ಟರೆ ನಡೆಯುತ್ತೆ ಫ್ರೆಂಡ್ಸ್. ಇದಕ್ಕೆ ಕೆಂಪು ಬಟ್ಟೆಯಿಂದ ಇದನ್ನು ಕಟ್ಬಿಟ್ಟು ಒಂದು ವರ್ಷ ಪೂಜೆ ಮಾಡ್ತಾರೆ ಫ್ರೆಂಡ್ಸ್. ಮತ್ತೆ ಮುಂದಿನ ವರ್ಷ ಇದನ್ನು ತೆಗೆದ್ಬಿಟ್ಟು ನದಿಗೆ ಹಾಕ್ಬಿಟ್ಟು ಮತ್ತೆ ಇದೇ ಥರ ಪೂಜೆ ಮಾಡ್ತಾರೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್.